Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು ವರ್ಕ್ ಫ್ರಮ್ ಹೋಮ್ ಅದನ್ನು ಪಾರ್ಟ್ ಟೈಮ್ ರೋಲ್ ಬಗ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಅಷ್ಟೇ. ಸೊ ನಾ ಈ ವಿಡಿಯೋದಲ್ಲಿ ಏನೇ ಇನ್ಫಾರ್ಮೇಷನ್ ಕೊಟ್ಟರು ಇದು ವೆರಿಫೈಡ್ ವೆಬ್ಸೈಟಿಂದ ತೊಗೊಂಡಿರೋ ಜಾಬ್ ಲಿಂಕ್ ಆಗಿರುತ್ತೆ. ಸೊ ನೀವೂ ಒಂದ್ಸಲ ವೆರಿಫೈ ಮಾಡಿ ನೆಕ್ಸ್ಟು ಅಪ್ಲೈ ಮಾಡಿ ಅಂತ ಕೂಡ ಹೇಳ್ತೀನಿ. ಇವಾಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ನೀವು ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಪಿಕ್ your trial ಅನ್ನೋ ಕಂಪ್ನಿಯವರು. ಇವರು ನೋಡಿ ಕ್ಯುರೇಟೆಡ್ ಟ್ರಾವೆಲ್ ಕನ್ಸಲ್ಟೆಂಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದೊಂದು ಪಾರ್ಟ್ ಟೈಮ್ ರೋಲ್ ಆಗಿದೆ, ಜಸ್ಟ್ ತ್ರೀ ಅವರ್ಸ್ ಆಗಿದೆ ಅಷ್ಟೇ ಇವ್ರದ್ದು ಓಪನಿಂಗ್ ಬಿಟ್ಟು. ಸೊ ಇವರು ಐಶ್ವರ್ಯ ವೈ ಅಂದ್ಬಿಟ್ಟು ಕಂಪ್ನಿಗೆ ಹೈಯರ್ ಮಾಡ್ತಾ ಈ ರೋಲ್ಗೆ ಹೈಯರ್ ಮಾಡ್ತಾ ಇರೋರು. ಸೊ ಇದು ಅಬೌಟ್ the job ನೋಡೋದಾದ್ರೆ ನೋಡಿ, ಫ್ರೀ ಸೇಲ್ ಫ್ರೀಲ್ಯಾನ್ಸ್ ಸೇಲ್ಸ್ ಅಸೋಸಿಯೇಟ್ ರೋಲ್ಗೆ ಇವ್ರು ಹೈಯರ್ ಮಾಡ್ತಾ ಇರೋದು. ಇದು ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ರಿಮೋಟ್ ಆಗಿರುತ್ತೆ. ಮತ್ತು ಇಲ್ಲಿ ಅರ್ನಿಂಗ್ ಬಂದ್ಬಿಟ್ಟು ಪರ್ಫಾರ್ಮೆನ್ಸ್ ಬೇಸ್ಡ್ ಅರ್ನಿಂಗ್ ಇರುತ್ತೆ. ಮತ್ತು ಇಲ್ಲಿ are you passionate about travel and looking for the high flexibility, high reward role ಅಂತ ಅಂದರೆ, ಸೊ ಫ್ರೀ ಸೇಲ್ ಅಂದರೆ ಫ್ರೀಲ್ಯಾನ್ಸ್ ಸೇಲ್ಸ್ ಅಸೋಸಿಯೇಟ್ ಆಗಿ ಜಾಯ್ನ್ ಆಗಿ ಕಂಪ್ನಿಗೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ what you get ಅಂತಂದರೆ ಏನು ಬೆನಿಫಿಟ್ ಬರುತ್ತೆ ಈ ಕಂಪ್ನಿಗೆ ಜಾಯ್ನ್ ಆದರೆ ಅಂದರೆ ನಮಗೆ ಇಲ್ಲಿ hundred percent work from home ಆಗಿರುತ್ತೆ. ಲೈಕ್ ಎಲ್ಲಾದರೂ ಕೂತ್ಕೊಂಡು ನಾವು ಈ ಕೆಲಸ ಮಾಡ್ಬೋದು. ಇಲ್ಲಿ ಕಮಿಷನ್ ಸ್ಟಾರ್ಟಿಂಗ್ ನೋಡಿ two point five percent and landed N B V ಅಂತ ಅಂದರೆ ಇವ್ರು ಟ್ರೈನಿಂಗ್ ಕೊಡ್ತಾರೆ. ಸೊ ಅದ್ರ ಮೇಲೆ ನಮ್ಮ ಕಮಿಷನ್ ಇರುತ್ತೆ. ಮತ್ತು ಇಲ್ಲಿ ನೋಡಿ ಕಂಪ್ಲೀಟ್ ಸಪೋರ್ಟ್ ಕೂಡ ಇರುತ್ತೆ. Get guidance and resource from the Pick Your Trail team throughout the sale process ಅಂತೆ. ಸೊ ನಿಮ್ಗೆ ಏನೇ ಡೌಟ್ ಬಂದ್ರೂ ಈ ಕಂಪ್ನಿ ಅಂದರೆ ಈ ಟೀಮ್ ಅವ್ರ ಜೊತೆ ಎಲ್ಪ್ ಮಾಡ್ತಾರೆ. ಇವನ್ ಫ್ರೀಲ್ಯಾನ್ಸಿಂಗ್ ವರ್ಕ್ ಮಾಡ್ತಿದ್ರು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ನೋಡಿ ಪರ್ಫಾರ್ಮೆನ್ಸ್ ಬೇಸ್ಡ್ ಪೇಔಟ್ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ payment made after the customer arrival ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಫ್ಯೂ ಥಿಂಗ್ಸ್ ಟು ನೋಟ್ ಅಂತ ಹೇಳ್ಬಿಟ್ಟು this is freelance role, not a full time employment ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು no fixed salary, only performance based commission ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಐಡಿಯಲ್ ಫಾರ್ ಟ್ರಾವೆಲ್ ಎಂಥೂಸಿಯಾಸಮ್ ಅಂತ ಅಂದರೆ ಈಗ ಟ್ರಾವೆಲ್ ಬಗ್ಗೆ ಇಂಟ್ರೆಸ್ಟ್ ಇರೋರು ಅವರು ಈ ಕಮ್ ಜಾಬ್ಗೆ ಅಪ್ಲೈ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದ್ದಾರೆ. Looking for the extra income ಅಂತ ಅಂದರೆ ನೀವೇನಾದರೂ ಆಲ್ರೆಡಿ ಪ್ರೊಫೆಷನ್ ಆಗಿ ಎಕ್ಸ್ಟ್ರಾ ಇನ್ಕಮ್ಗೆ ಏನಾದ್ರು ನೋಡ್ತಾ ಇದ್ದರೆ ಅವ್ರು ಅಪ್ಲೈ ಮಾಡ್ಬೋದು. ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಬರುತ್ತೆ ನಿಮಗೆ. ಇಲ್ಲಿ ಈಸಿ ಅಪ್ಲೈ ಅಂತ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಫಸ್ಟ್ ಪೇಜಲ್ಲಿ ಆ್ಯಸ್ ಯೂಶುವಲ್ ನಿಮ್ಮದು ಇಮೇಲ್ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಕೇಳ್ತಾರೆ. ಸೆಕೆಂಡ್ ಪೇಜಲ್ಲಿ ನಮ್ಮದು ರೆಸ್ಯೂಮೆನ ಅಟ್ಯಾಚ್ ಮಾಡಬೇಕಾಗುತ್ತೆ. ಇನ್ನು ಥರ್ಡ್ ಪೇಜಲ್ಲಿ ನೋಡಿ ವರ್ಕ್ ಫ್ರಮ್ ಹೋಮ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀರಾ, ಎಸ್ ಅಂತ ಹಾಕೊಳ್ಳೋಣ. ಮತ್ತು ಇಲ್ಲಿ ಸೇಲ್ಸಲ್ಲಿ ಏನಾದ್ರು ಎಕ್ಸ್ಪೀರಿಯನ್ಸ್ ಇದೆನಾ ಅಂತ ಕೇಳ್ತಿದ್ದಾರೆ. ಎಸ್ ಇದ್ದರೆ ಎಸ್ ಹಾಕೊಳ್ಳಿ, ಇಲ್ಲಾಂದರೆ ನೋ ಇದ್ದರೆ ನೋ ಹಾಕ್ಕೊಂಡು ರಿವ್ಯೂ ಕೊಟ್ಟು ಸಬ್ಮಿಟ್ ಕೊಡಿ. ಸಬ್ಮಿಟ್ ಆದಾದಮೇಲೆ ನಿಮಗೆ ಮೇಲ್ ಕೂಡ ಬರುತ್ತೆ, ಲೈಕ್ ಹಿಂಗೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ದೀರಾ ಅಂತ. ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ. ಇವಾಗ ಇನ್ನೊಂದು ಜಾಬ್ ನೋಡೋಣ, ಅದನ್ನು ಪಾರ್ಟ್ ಟೈಮೇ ಆಗಿರುತ್ತೆ.
ಇನ್ನು ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ನೋಡಿ MergerDomo ಅಂತ ಹೇಳ್ಬಿಟ್ಟು ಇವರು ಡೇಟಾ ಎಂಟ್ರಿ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದಕ್ಕೂ ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಪಾರ್ಟ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ಇವ್ರದ್ದು ಕಂ ಕಂಪ್ನಿ ಬಂದ್ಬಿಟ್ಟು ಎಮ್ ಎ ಅಂದರೆ market place design facilitate corporate and business growth ಅಂತ ಹೇಳಿದ್ದಾರೆ. ಸೊ ಇದೊಂದು ಸ್ಟಾರ್ಟಪ್ ಆಗಿರುತ್ತೆ. ಇವರು ಇನ್ನು ಏನಂತ ಅಂದರೆ ಪಾರ್ಟ್ ಟೈಮ್ ರಿಮೋಟ್ ರೋಲ್ ರೋಲ್ಗೆ ಅಂದರೆ ಡೇಟಾ ಎಂಟ್ರಿ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಈ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ವರ್ಕ್ ಇಂಡಿಪೆಂಡೆಂಟ್ಲಿ ರಿಮೋಟ್ಲಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು excellent verbal and communication skills ಇರಬೇಕು. ಮತ್ತು ಇಲ್ಲಿ ಫಿನಾನ್ಸಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಬೆನಿಫಿಟೆಡ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ನಾನು ಈ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆ್ಯಸ್ ಯೂಶುವಲ್ ಇಲ್ಲಿ ಈಸಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ ನಿಮ್ಮದು ಇನ್ಫಾರ್ಮೇಷನ್ನ ಫಿಲ್ ಮಾಡ್ಕೊಳ್ಳಿ. ಇನ್ನು ಲಾಸ್ಟ್ ಕಂಪ್ನಿ ಬಂದ್ಬಿಟ್ಟು SoftAge Information Technology Limited ಅಂತ ಹೇಳ್ಬಿಟ್ಟು ಇವರು ಏಜೆಂಟ್ ಟ್ರೈನರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಫ್ಲೆಕ್ಸಿಬಲ್ ಅವರಲ್ಲಿ ಇರುತ್ತೆ. ಇದನ್ನು ಕೂಡ ಪಾರ್ಟ್ ಟೈಮ್ ರೋಲ್ಗೆನೆ ಹೈಯರ್ ಮಾಡ್ತಾ ಇರೋದು. ಜಸ್ಟ್ ಟೂ ಅವರ್ ಆಗಿದೆ ಇದು ಇನ್ಫಾರ್ಮೇಷನ್ ಬಿಟ್ಟು. ಸೊ ಇಲ್ಲಿ ಕೆಳಗಡೆ ನೋಡ್ಕೊಂಡು ಹೋದ್ರೆ ನಮಗೆ ಗೊತ್ತಾಗುತ್ತೆ ನೋಡಿ, ಏಜೆಂಟ್ ಟ್ರೈನರು ನೋಡಿ, help shape for the future of A I, no prior experience ಅಂದರೆ ಎಕ್ಸ್ಪೀರಿಯನ್ಸ್ ಏನು ಬೇಕಾಗಿಲ್ಲ, ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಈ ಕಂಪ್ನಿ ಬಗ್ಗೆ ನೋಡೋದಾದ್ರೆ we work with a world leading A I research labs and product teams to train cutting edge autonomous agent and foundation models ಅಂತಂದರೆ ಎ ಐ ಟ್ರೈನ್ ಮಾಡೋ company. The system power the next generation of digital assistants ಅಂತಂದರೆ ಈಗ ಗೂಗಲ್ ಅಸಿಸ್ಟೆನ್ಸ್ ಮತ್ತು ಅಲೆಕ್ಸಾ ಎಲ್ಲ ಇದ್ದಾರಲ್ಲ, ಆ ಥರ ಟ್ರೈನ್ ಮಾಡೋ ಅಂಥ ಕಂಪ್ನಿ ಅಂತ ಹೇಳಿದ್ದಾರೆ. ಸೊ ಇವ್ರು ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಂತ ಅಂದರೆ ಏಜೆಂಟ್ ಟ್ರೈನರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇಲ್ಲಿ you will teach A I system how to navigate and use real software ಅಂತೆ. ಅಂತಂದರೆ ಎ ಐಗೆ ಹೆಂಗೆಲ್ಲ ಸರ್ಚ್ ಮಾಡೋದು ಅಂತ ಎಲ್ಲ ಟ್ರೈನ್ ಮಾಡಬೇಕಾಗಿರುತ್ತೆ. ಮತ್ತು shaping the productivity tool, web platform ಮತ್ತು ಡಿಸೈನ್ ಸಾಫ್ಟ್ವೇರು ಮತ್ತು ಕೋಡು, ಎಡಿಟರ್ಸ್ ಮೋರ್ ಅಂತಂದರೆ ಇದೆಲ್ಲ ಇರುತ್ತೆ. ಸೊ ನಿಮ್ಗೆ ಯಾವ ರೋಲ್ಗೆ ಇಂಟ್ರೆಸ್ಟ್ ಇರುತ್ತೆ ಅದು ಹಾಕೋಬೋದು. ಇಲ್ಲಿ creating realistic scenario natural prompt for task completion ಅಂತಂದರೆ ರಿಯಲಿಸ್ಟಿಕ್ ಆಗಿ ಕ್ರಿಯೇಟ್ ಮಾಡಿ ನಾವು ಅದಕ್ಕೆ ಟ್ರೈನ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ demonstrating task by step by step using Mac or Windows system ಅಂತಂದರೆ ಲ್ಯಾಪ್ಟಾಪಲ್ಲೇ ನಾವು ಟ್ರೈನ್ ಮಾಡಬೇಕಾಗಿರುತ್ತೆ. ಲ್ಯಾಪ್ಟಾಪ್ ಮ್ಯಾಂಡೇಟರಿ ಈ ಜಾಬ್ಗೆ. ನೆಕ್ಸ್ಟ್ ಇಲ್ಲಿ recording interactive data in structure format ಅಂತ ಅಂದರೆ ಈ ಸ್ಪೆಸಿಫಿಕ್ ಫಾರ್ಮೇಟ್ ಇರುತ್ತೆ, ಅದೇ ಫಾರ್ಮೇಟಲ್ಲಿ ನಾವು ರೆಕಾರ್ಡ್ ಮಾಡಿ ಅದಕ್ಕೆ ಟ್ರೈನ್ ಕೂಡ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡಿ, ಮತ್ತು ಇಲ್ಲಿ ಔಟ್ಪುಟ್ನ ಅನಲೈಸ್ ಮಾಡಬೇಕು, ಏನಾರು ವೀಕ್ನೆಸ್ ಇದೆಯಾ, ಏನಾರು ಮಿಸ್ಟೇಕ್ ಇದೆಯಾ, ಇನ್ನೂ ಎಲ್ಲಿ ತುಂಬ ಇಂಪ್ರೂವ್ ಮಾಡ್ಬೋದು ಅಂತೆಲ್ಲ ನಾವು ಸರ್ಚ್ ರಿಸರ್ಚ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ಯಾವ ಥರ ಏನನ್ನ ಟ್ರೈನ್ ಮಾಡಬೇಕು ಅಂದರೆ like just like a human feel ಥರ ಆಗಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಅರ್ನ್ ಅಪ್ ಟು ನೋಡಿ, why you should apply ಅಂತ ಕೇಳಿದ್ದಾರೆ. Earn up to ten to sixty dollar per day, sixty dollar per day sixty ಅಂತಂದರೆ ಆಲ್ಮೋಸ್ಟು ಫೈವ್ ತೌಸಂಡಿಂದ six thousand per day earn ಮಾಡ್ಬೋದು, depending on the hour contributed. ನೀವು ಎಷ್ಟು ಅವರ್ ಕಾಂಟ್ರಿಬ್ಯೂಟ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಮತ್ತು ಇಲ್ಲಿ ಫ್ಲೆಕ್ಸಿಬಲು ರಿಮೋಟ್ ವರ್ಕ್ ಇರುತ್ತೆ, ಲೈಕ್ ಎಲ್ಲಿ ಬೇಕಾದರೂ ಕೂತ್ಕೊಂಡು ವರ್ಕ್ ಮಾಡ್ಬೋದು. ಮತ್ತು ಎ I experience ಏನು ಬೇಕಾಗಿರಲ್ಲ ಇಲ್ಲಿ. ಇಲ್ಲಿ work on real A I ಅಂತಂದರೆ ಡೈರೆಕ್ಟಾಗಿ ನಾವು ಎ ಐಗೆ ಟ್ರೈನ್ ಮಾಡ್ತಾ ಇರೋದು. ಮತ್ತು ಬಿ ಪಾರ್ಟ್ ಆಫ್ ಫ್ಯೂಚರ್ ಅಂತ ಕೂಡ ಹೇಳಿದ್ದಾರೆ. We are looking for ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಅಂತಂದರೆ, we welcome professional and tech savvy experts ಅಂತೆ ಫ್ರಮ್ ಆಲ್ the background ಅಂತೆ. ಲೈಕ್ ನೋಡಿ, ಪ್ರೊಫಿಷಿಯಂಟ್ ಇನ್ ಮ್ಯಾಕ್ ಅಥವಾ ವಿಂಡೋ ಯೂಸರ್ ಇದ್ದರೆ, ಮತ್ತು ಡೆಸ್ಕ್ಟಾಪ್ ಲ್ಯಾಪ್ಟಾಪ್ ಯೂಸ್ ಮಾಡೋಕ್ಕೆ ಮ್ಯಾಂಡೇಟರಿ ಬರಲೇಬೇಕು. ಮತ್ತು ಇಲ್ಲಿ ನೋಡೋದಾದರೆ have expertise in any professional software tools, like ಇಲ್ಲಿ ಎಕ್ಸೆಲ್ ಬಗ್ಗೆ ನಾಲೆಜ್ ಇದ್ದರೆ, ಮತ್ತು ಫೋಟೋಶಾಪ್ ನಿಮಗೆ ಎಡಿಟಿಂಗ್ ಸ್ಕಿಲ್ಸ್ ಇದ್ದರೆ, ಇಲ್ಲಿ ಫಿಗ್ಮಾ ಮತ್ತು ಇಲ್ಲಿ ವಿ ಎಸ್ ಕೋಡು, ಜೀರಾ ಅಂತ ಅಂದರೆ ಇದೆಲ್ಲ ಸಾಫ್ಟ್ವೇರಲ್ಲಿ ಬರುತ್ತೆ. ಸೊ ಇದರಲ್ಲಿ ಮತ್ತು ಎಡಿಟಿಂಗಲ್ಲಿದೆ, ಎಕ್ಸೆಲ್ ಕೂಡ ಗೊತ್ತಿದೆ ಅಂದರೆ ಡೇಟಾ ಎಂಟ್ರಿ ಮಾಡೋಕ್ಕೆಲ್ಲ ಗೊತ್ತಿದ್ರು ಕೂಡ ಇವು ನೀವು ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ can think logically and creative to break down the digital task ಅಂತೆ. ಅಂತ ಅಂದರೆ ಲಾಜಿಕಲ್ ಥಿಂಕರ್ಸ್ ಕೂಡ ಆಗಿರಬೇಕು. ಸೊ ಸಿಸ್ಟಮೆಟಿಕ್ ಆಗಿ ಸೇಮ್ ವೇನೇ ಮಾಡೋಂಗಿಲ್ಲ, ಸ್ವಲ್ಪ ಇನ್ನೂ ಡಿಫ್ರೆಂಟಾಗಿ ಏನು ವರ್ಕ್ ಮಾಡ್ಬೋದು, ಡಿಫ್ರೆಂಟಾಗಿ ಬೇಗ ಹೆಂಗೆ ಅಚೀವ್ ಮಾಡ್ಬೋದು ಔಟ್ಪುಟ್ ಅನ್ನೋದನ್ನ ಥಿಂಕ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು pay strong attention to detail and core ಅಂತಂದರೆ ಏನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಮಗೂ ನಾಲೆಜ್ ಇರಬೇಕು ಫಸ್ಟು ಬಿಫೋರ್ ಟ್ರೈನಿಂಗ್ ಎ ಅಂತ ಕೂಡ ಮೆನ್ಷನ್ ಮಾಡೋರೆ. ಇಲ್ಲಿ ಎಂಜಾಯ್ ವರ್ಕಿಂಗ್ ಇಂಡಿಪೆಂಡೆಂಟ್ಲಿ ಅಂತಂದರೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಕೂಡ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ನೋಡೋದಾದ್ರೆ here from our trainer ಅಂತಂದರೆ ಇಲ್ಲಿ apply now via short form ಅಂತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದು ಈಸಿ ಅಪ್ಲೈ ಕರ್ಕೊಂಡು ಹೋಗುತ್ತೆ. ಈಸಿ ಅಪ್ಲೈ ಕರ್ಕೊಂಡು ಹೋದ್ಮೇಲೆ ಈಸಿ ಅಪ್ಲೈ ಕೂಡ ಮಾಡಿ, ಅದಾದಮೇಲೆ ಇಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದಾರೆ, ಅದ್ರ ಮೇಲೆ ಫಾರ್ಮ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಲಿಂಕ್ನ ಓಪನ್ ಮಾಡಿದ್ರೆ ಈ ಫಾರ್ಮಿಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನಮ್ಮದು ಫುಲ್ ನೇಮು, ಇಮೇಲ್ ಅಡ್ರೆಸ್ಸು ಮತ್ತು ಇಲ್ಲಿ ಕಂಟ್ರಿ ಹಾಕಬೇಕು, ಮತ್ತು ನಮ್ಮ ಫೋನ್ ನಂಬರ್ ಕೂಡ ಹಾಕಬೇಕಾಗಿರುತ್ತೆ. ಇಲ್ಲಿ ಲ್ಯಾಪ್ಟಾಪ್ ಇದೇನಾ ಅಂತ ಕೇಳ್ತಿದ್ದಾರೆ. ಎಸ್ ಇದ್ದರೆ ಎಸ್ ಅಂತ ಹಾಕ್ಕೊಳ್ಳಿ. ಎಸ್ ಅಂತ ಹಾಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ಯಾವುದು please write the preferred tool name of your choice in the below chat box ಅಂತಂದರೆ ಯಾವುದು ಟೂಲ್ ತಗೊಂಡು ನೀವು ಟ್ರೈನ್ ಮಾಡ್ತೀರಾ ಅಂತ. ಸೊ ಇಲ್ಲಿ ಎಕ್ಸೆಲ್ ಅಂತ ಹಾಕೋತೀನಿ ನಾನು. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. How do you do you learn about our company ಅಂತ ಕೇಳ್ತಿದ್ದಾರೆ. ಸೊ ನಿಮಗೆ ಲಿಂಕ್ಡಿನಲ್ಲಿ ಗೊತ್ತಾಯಿತು ಅಂತ ಹಾಕ್ಕೊಳ್ಳಿ, ಇಲ್ಲಾಂದರೆ ಸೋಷಿಯಲ್ ಮೀಡಿಯಾ ಯೂಟ್ಯೂಬಲ್ಲಿ ಅಂತ ಹಾಕ್ಕೊಳ್ಳಿ. Any additional comment or detail would like to share about your experience preference ಅಂತ ಕೇಳ್ತಿದ್ದಾರೆ. ಏನಾರು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಎನ್ ಎ ಅಂತ ಹಾಕ್ಕೊಂಡು ಸಬ್ಮಿಟ್ ಅಪ್ಲಿಕೇಶನ್ ಕೊಡೋಣ. ಸೊ ಇದಾದಮೇಲೆ ರೆಸ್ಪಾನ್ಸ್ ಇದಾಗಿದೆ, ರೆಕಾರ್ಡ್ ಆಗಿದೆ, we will get back to you soon ಅಂತ ಇದೆ. ಇದಾದ ಕೂಡಲೇ ಈಸಿ ಅಪ್ಲೈಲು ಕೂಡ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, thank you.